ಒಬ್ಬರು ಕೊಳ್ಳಾಗ ಲಿಂಗ ಇಲ್ಲ, ಒಬ್ಬರು ಕೊಳ್ಳಾಗ ಲಿಂಗ ಇಲ್ಲ. ಡಾಕ್ಟ್ರ ಯಾರು ಇರ್ತಾರ ಅವನೇ ಒಬ್ಬನೇ ಡಾಕ್ಟರ್ ಇರ್ತಾನ ತಂದೆ. ಆದ್ರ ಮಗ ಡಾಕ್ಟರ್ ನಾನು ಅಂತ ಹೇಳ್ಕೊಳಕ್ ಹಕ್ಕಿಲ್ಲ. ಅವ ಕಲಿಬೇಕು, ಅವ ಎಂ ಬಿ ಬಿ ಎಸ್ ಮಾಡಬೇಕು, ಎಂ ಎಸ್ ಮಾಡಬೇಕು, ಏನೇನೋ ಮಾಡ್ಬೇಕು.
ಹೌದು.
ಅದು ಅಂದ್ರ ಅವ ಡಾಕ್ಟರ್ ಆಗ್ತಾನ ಹೊರತಾಗಿ ನಮ್ಮಪ್ಪ ಡಾಕ್ಟರ್ ಅಂದನಂತ ತಂದಿ ಮ ತಂದೆ ಅದನ್ನ ತಿಳ್ಕೊಂಡು ಮಗನಿಗೆ ನಾನು ಡಾಕ್ಟರ್ ಅಂತ ಹೇಳ್ಕೊಳಕ್ ಹಕ್ಕಿಲ್ಲ. ಓದು ಆದ ಮೇಲೆ ಓದಿನಿಂದ ಡಾಕ್ಟರ್ಗೆ ಬರ್ತದ ಹೊರತಾಗಿ ತಂದೆಯಿಂದ ಬರಂಗಿಲ್ಲ. ಹಾಗೆ ಲಿಂಗಾಯತರು ಅಂತ ಅನಿಸ್ಕೊಳ್ಳೋರು ಯಾವುದೇ ಸಮುದಾಯದವರಿರಲಿ, ಆ ಅಪೇಕ್ಷೆ ಇದ್ದವರು ಎಲ್ಲವೂ ಲಿಂಗವನ್ನು ಕಟ್ಕೊಳಕ್ ಬರ್ತದೆ.
ರೆಕಾರ್ಡ್ ರೆಡಿ.
ಆದ್ರೆ ನಾವೆಲ್ಲ ಏನ್ ಮಾಡಿವಿ ಅಂದ್ರ ನಾವೆಲ್ಲ ಲಿಂಗಾಯತ್ ಬೋರ್ಡ್ ಮಾಡಿವಿ. ಅದರ ಚಿಹ್ನೆ ಆಮೇಲೆ ಅದರ ಆಚರಣೆ ನಮ್ಮಲ್ಲಿ ಇಲ್ಲ. ಯಾಕೆಂದ್ರೆ ನಾವೆಲ್ಲ ಕೊಳ್ಳಾಗ ಗುರುಗಳು ಲಿಂಗ ಕಟ್ಟಿದ ಮೇಲೆ ಆಮೇಲೆ ನಾವೇನ್ ಮಾಡ್ತೀವಿ, ತಾತ್ಕಾಲಿಕ ಲಿಂಗ ಕೊಳ್ಳಾಗ ಇಟ್ಕೊಂಡು ನಂತರದಲ್ಲಿ ಬೂಟುಕ್ಷಿಗೆ ಹಾಕ್ತೀವಿ, ಎಲ್ಲೇ ಒಯ್ದು ಒಗೆದು ಬಿಡ್ತೀವಿ. ಅದ್ರ ಕಲ್ಪನೆ ಇಲ್ಲ. ಲಿಂಗ ಅಂದ್ರೆ ಏನು? ದೇವರ ಸ್ವರೂಪವೇ ಲಿಂಗ.
ಎಸ್.
ಲಿಂಗ ಅಂದ್ರೆ ಏನು? ನಮ್ಮ ಸ್ವರೂಪವನ್ನ ನಮ್ಮ ಲಿಂಗದಲ್ಲಿ ಕಾಣುವುದು. ಅದರ ಬಗ್ಗೆ ಸ್ಪಷ್ಟವಾದ ಕಲ್ಪನೆ ಇಲ್ಲ. ಲಿಂಗ ಅಂದ್ರೆ ಏನು? ಬಹಿರಂಗವಾಗಿ ಅಂಗ ಅಂಗೈಯಲ್ಲಿ ಲಿಂಗ ಪೂಜೆ ಮಾಡುವುದರಿಂದ ನಮ್ಮ ಆತ್ಮಲಿಂಗವೇ ಇಷ್ಟಲಿಂಗ, ಅದು ಬೇರೆ ಅಲ್ಲ. ಅದರ ತಿಳುವಳಿಕೆ ನಿಮಗಿಲ್ಲ. ಅದಕ್ಕೆ ನಮ್ಮ ಪರಿಸ್ಥಿತಿ ಎಲ್ಲವೂ ಹೀಗಾಗಿದೆ. ಆ ಕಾರಣಕ್ಕ ನೋಡಿ, ಜಾತಿ ಅಂತ ಬೈದ್ರ ಎಲ್ಲರೂ ಸೇರ್ತೀರಿ, ಎಲ್ಲರೂ ಜಗಳ ಆಡ್ತೀರಿ, ಕೈಲೆಲ್ಲ ಬಡಿಗೆನೂ ತೋತೀರಿ. ಆದ್ರ ಅದೇ ಧರ್ಮ ಎತ್ತಿ ಬೈದ್ರೆ ಯಾರ ಬಬ್ಬಿ ಹೊಡಿಲಿ, ಯಾರು ಮನೆ ಬಿಟ್ಟು ಹೊರಗೆ ಬರಲ್ಲ. ಅದಕ್ಕ ಜಾತಿ ಮ್ಯಾಗಿದ್ದ ಪ್ರೀತಿ, ಜಾತಿ ಮ್ಯಾಗಿದ್ದ ಗೌರವ, ಜಾತಿ ಮೇಲಿದ್ದ ಅಭಿಮಾನ ಧರ್ಮಕ್ಕಿದ್ರೆ ಈ ಧರ್ಮದ ಪರಿಸ್ಥಿತಿ ಅಷ್ಟು ಅವನತಿಗೆ ಹೋಗ್ತಿದ್ದಿಲ್ಲ ಅನ್ನೋದು ನಾವು ಸ್ಪಷ್ಟವಾಗಿ ನಾವು ನೀವೆಲ್ಲರೂ ತಿಳ್ಕೊಳ್ಬೇಕಾದಂತ ವಿಷಯ ಅನ್ನುವಂಥ ಮಾತನ್ನು ಹೇಳಿ, ಯಾಕಂದ್ರೆ ಬಹಳ ನೋವಾಗ್ತಿದೆ. ಯಾಕಂದ್ರೆ ಬಸವಣ್ಣವರು ಅಂದು ಎಲ್ಲ ಕರ್ನಾಟಕದ ನಮ್ಮ ಲಿಂಗಾಯತ ಸಮುದಾಯವನ್ನು ಕೂಡಿಕೊಂಡು ಚರ್ಚೆ ಮಾಡಿ ವೈಚಾರಿಕವಾಗಿ ಇದು ಲಿಂಗಾಯತ ಧರ್ಮ, ಲಿಂಗಾಯತ ಧರ್ಮ ಅಂದ್ರೆ ಆಚಾರ ಪರಂಪರೆ ಧರ್ಮನೇ ಬೇರೆ. ಇನ್ನ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಆರಾಧ್ಯರತ್ ಬರ್ತಾರ, ವಿಶ್ವಾರಾಧ್ಯ, ರೇಣುಕಾರಾಧ್ಯ, ಅವರೆಲ್ಲ ನಮ್ಮ ಕರ್ನಾಟಕದವರಲ್ಲ, ಮೈಸೂರು ಕಡೆ ಬಹಳ ಮಂದಿ ಅದಾರ, ಆಂಧ್ರದವರು ಆರಾಧ್ಯರು. ಅದು ಆರಾಧ್ಯ ಧರ್ಮ. ವೀರಶೈವ ಧರ್ಮ ಅಂದ್ರ ಅದು ದ್ವೈತ, ಲಿಂಗಾಯತ ಅಂದ್ರ ಅದ್ವೈತ. ಅದಕ್ಕ ಬಸವಣ್ಣ ಏನ್ ಮಾಡದ, ಇದು ಆಚಾರ ಧರ್ಮ, ಇದು ಅದ್ವೈತ ಧರ್ಮ, ಅದಕ್ಕೆ ಎರಡೂ ನಡುವ ಅನುಭವ ಧರ್ಮ ಅಂತ ತಿಳ್ಕೊಂಡು ಶ್ರೇಷ್ಠವಾದ ಧರ್ಮ ಅಂತೆಯೇ ನಮ್ಮ ಧರ್ಮ ಲಿಂಗಾಯತ ಧರ್ಮ ಬಹಳ ವಿಶಿಷ್ಟವಾಗಿರುವಂತ ಧರ್ಮ.
ಬರ್ತವೆ ಗಾಡಿ.
ಅನೇಕ ಪಂಗಡಗಳನ್ನು ಒಳಗೂಡಿಸಿಕೊಂಡು ಅನೇಕ ಪಂಗಡಗಳನ್ನು ಒಳಗೂಡಿಸಿಕೊಂಡು ಅನೇಕತೆಯಲ್ಲಿ ಏಕತೆಯನ್ನು ಸಾಧಿಸಿ ತೋರಿಸಿದಂತ ಬಸವಣ್ಣ ಬಹಳ ದೊಡ್ಡವಾದ ಅನ್ನುವಂಥ ಮಾತನ್ನ. ಬಸವಣ್ಣ ಬಸವಣ್ಣ ಎಲ್ಲಿ ದೊಡ್ಡವಾಗಿಲ್ಲ, ಯಾವಲ್ಲಿ ದೊಡ್ಡವಾಗಿಲ್ಲ.
ಭಜನಾ ಪದದಲ್ಲಿ, ಡೊಳ್ಳಿನ ಪದದಲ್ಲಿ, ಗಿಗಿ ಪದದಲ್ಲಿ, ಜನಪದ ಸಾಹಿತ್ಯದಲ್ಲಿ, ತತ್ವಗೀತೆಯಲ್ಲಿ ಈ ರೀತಿ ಎಲ್ಲವೂ ದೊಡ್ಡವಾಗ್ಯಾನ. ಆ ದೊಡ್ಡವ ಆದ ಬಸವಣ್ಣವರು ಎಷ್ಟು ಎತ್ತರ ಮಟ್ಟಿಗೆ ಎಲ್ಲಾ ರಂಗದಲ್ಲಿ ದೊಡ್ಡವರಾದರು. ಅವರನ್ನು ಬಿಟ್ಟರೆ ಯಾರಾದರೂ ಇಷ್ಟು ದೊಡ್ಡವರಾಗಿ ನಮ್ಮ ಪ್ರಪಂಚದಲ್ಲಿ ಜಗತ್ತಿನಲ್ಲಿ ಯಾರೂ ದೊಡ್ಡವರಾಗಿಲ್ಲ. ಆ ಕಾರಣಕ್ಕ ಬಸವಣ್ಣ ಅನುಭವ ಮಂಟಪ ದೊಡ್ಡದು, ಅದನ್ನು ಹುಟ್ಟು ಹಾಕದ. ಆ ಕಾರಣಕ್ಕೆ ನಮಗೆಲ್ಲ ಈ ಧರ್ಮದ ಅರಿವಿಲ್ಲ. ನೋಡಿ, ನಾವೆಲ್ಲ ಲಿಂಗಾಯತ ಲಿಂಗ ಪೂಜೆ ಮಾಡೋ ಮುಂದ ಬರೇ ಲಿಂಗಾಯನ ತೊಳೆದು ಆ ವಿಭೂತಿ ಹಚ್ಚಿ ಪತ್ರಿ ಏರ್ಸಿ ಹೂವ ಏರ್ಸಿ ಊದಿನ ಪಡ್ಡಿಗೆ ಊದಿನ ಕಡ್ಡಿ ಬೆಳಗಾದ ಜೊತೆಗೆ ಅದಕ್ಕಿಂತ ಮುಂಚಿತವಾಗಿ ನಾವು ಏನು ಮಾಡ್ತೀವಿ ಅಂದ್ರೆ ನಮ್ಮ ಶರೀರಕ್ಕೂ ನಾವು ಭಸ್ಮಧಾರಣ ಮಾಡ್ತೀವಿ. ನಮ್ಮ ಶರೀರಕ್ಕೂ ಭಸ್ಮಧಾರಣ ಮಾಡ್ತೀವಿ ಅಂದ್ರೆ ಈ ಶರೀರ ನಮ್ಮ ಅಂಗವು ಲಿಂಗವಾಗಬೇಕು. ಅದಕ್ಕ ನಾವು ದೇವರ ಗುಡಿಗೆ, ಹೊರಗಿನ ಗುಡಿಗೆ ಹೋಗಿ ನಮಸ್ಕಾರ ಮಾಡುವುದು ಬೇಡ, ಈ ದೇಹವೇ ದೇವಾಲಯವಾಗಬೇಕು. ಅದಕ್ಕೆ ಬಸವಣ್ಣ ಈ ಧರ್ಮವನ್ನು ಸೂಕ್ಷ್ಮ ರೀತಿ ಕಂಡು ಹಿಡಿದು ಏನು ಮಾಡದಂದ್ರ ಈ ಇಷ್ಟಲಿಂಗವನ್ನು ಕೊಟ್ಟ. ಬ್ರಾಹ್ಮಣರು ಅಥವಾ ಆರಾಧ್ಯರು ಗುಡಿಯಾಗ ಹೋಗಿ ಲಿಂಗ ಪೂಜೆ ಮಾಡ್ತಾರ. ನಾವು ಕೊಳ್ಳಾಗ ಲಿಂಗ ಕಟ್ಟಿಕೊಂಡವರು ಸ್ಥಾವರ ಲಿಂಗಕ್ಕೆ ಶರಣನಲಾಗದು ಅಂತ ವಚನಗಳಲ್ಲಿ ಬರೀತದೆ. ಆ ಕಾರಣಕ್ಕ ನಾವು ಗುಡಿಯಾಗ ಹೋಗಿ ನಮಸ್ಕಾರ ಮಾಡಬಾರದು. ಆದ್ರೆ ನಮ್ಮ ಇಷ್ಟಲಿಂಗನೇ ನಾವು ನಮಸ್ಕಾರ ಮಾಡಬೇಕು. ಬಸವಣ್ಣ ಇಷ್ಟಲಿಂಗ ಜನಕ ಅಂತ ತಿಳ್ಕೊಂಡು ಆಗಿದ್ದು ಅದು ಸ್ತುತ್ಯವಾಗಿರುವಂಥದ್ದು ಅನ್ನುವಂಥ ಮಾತನ್ನ ಹೇಳಿ, ನಾಳೆ ಬರುವಂತ ಒಂದು ರಾಯಚೂರು ಜಿಲ್ಲೆಯಲ್ಲಿ ನಡೆಯುವಂಥ ಐದನೇ ತಾರೀಕ ಈ ಬಸವ ಸಂಸ್ಕೃತಿ ಅಭಿಯಾನ ಒಂದು ದೊಡ್ಡ ಜಿಲ್ಲಾ ಮಟ್ಟದಲ್ಲಿ ಅದು ಬಹಳ ದೊಡ್ಡ ಪ್ರಮಾಣವಾಗಿ ನಡೀತಾ ಇದೆ. ನಮ್ಮ ಬಳಗಾನೂರು ಅಂದ್ರ ದೊಡ್ಡ ಊರು, ಮಸ್ಕಿ ತಾಲೂಕಿನಾಗೆ ದೊಡ್ಡ ಊರು ಬಳಗಾನೂರು. ಇಲ್ಲಿ ಬಹಳ ಜನ ಇದ್ರಿ. ಅದಕ್ಕೆ ನಾಳೆ ಬಹಳ ಜನ ನೀವೆಲ್ಲ ಬಹುಶಃ ಒಂದು ನಾಲ್ಕೈದು ಗಾಡಿ ಒಂದು ಒಂದು ನೂರು ಜನರೇ ಕನಿಷ್ಠ ನೀವು ಬರಬೇಕು. ಒಂದು ನೂರು ಜನ ಈ ಊರಾಗ, ಈ ಊರಿಂದ ಬಳಗಾನೂರಿಂದ ನೂರು ಜನ ಆ, ನೀವು ಬರಲೇಬೇಕು. ಯಾಕಂದ್ರೆ ಹಿರಿಯರು ನೀವೆಲ್ಲ ಬಂದ್ರೆ ಚಂದ. ಅಂದ್ರೆ ಅಲ್ಲಿ ನಮ್ಮ ಐದನೇ ತಾರೀಕು ನಡೆಯುವಂತ ಒಂದು ಸಭೆ ಬಹಳ ದೊಡ್ಡದಿದೆ. ಆ ಸಭೆಗೆ ಗದಗಿನ ಜಗದ್ಗುರುಗಳು, ಆಮೇಲೆ ಸಾಣೆಹಳ್ಳಿ ಪೂಜ್ಯರು, ಬಾಲ್ಕಿ ಪಟ್ಟದ್ದೇವರು ಅವರೆಲ್ಲ ಬರ್ತಾ ಇದ್ದಾರೆ. ನೋಡಿ, ಮಠ ಬಿಟ್ಟು ಯಾರು ಮಾಡಂಗಿಲ್ಲ, ಇದರಿಂದ ಏನು ಲಾಭ ಇಲ್ಲ, ಹಣ ಯಾವ ಮಠ ಮಂಡಗಳ ಸ್ವಾಮಿಗಳಿಗೆ ಬರಂಗಿಲ್ಲ. ಇದನ್ನು ತಿಳ್ಕೊಬೇಕು ನೀವು. ಯಾಕೆ ಹೇಳಕತ್ತೀನಂದ್ರೆ ಅಲ್ಲಿ ಬಸವ ಸಂಸ್ಕೃತಿ ಅಭಿಯಾನಕ್ಕ ಇವೆಲ್ಲ ದೊಡ್ಡ ದೊಡ್ಡ ಮಠದವ್ರ ಹೆಸರು ಹೇಳಿದ್ನಲ್ಲ, ಬಾಲ್ಕಿ, ಗದಗ, ಸಾಣೆಹಳ್ಳಿ, ಇನ್ನೊಬ್ಬರು ಸ್ವಾಮಿಗಳು, ಐದು ಮಂದಿ ಈ ಲಿಂಗಾಯತ ಬಸವ ಸಂಸ್ಕೃತಿ ಅಭಿಯಾನಕ್ಕೆ ಐದೈದು ಲಕ್ಷ ರೂಪಾಯಿ ತಮ್ಮ ಮಠದಿಂದ ಕೊಟ್ರು.
ಹೌದು.
ತಮ್ಮ ಮಠದಿಂದ ಕೊಟ್ರು ಮಠನು ಸಮಾಜ,
ಎಲ್ಲ ಸಮುದಾಯದ ಸ್ವಾಮಿಗಳು ಕೂಡ ಐದು ಲಕ್ಷ.
ಎಲ್ಲಾ ಸಮುದಾಯದ ಅನೇಕ ಇನ್ನುಳಿದ ಎಲ್ಲಾ ಸಮುದಾಯದ ಸ್ವಾಮಿಗಳು ಹತ್ತು ಲಕ್ಷ ಕೂಡಿಕೊಟ್ರು.
ಹೌದು.
ಚಿತ್ರದುರ್ಗ ಜಗದ್ಗುರು ಮಠದಿಂದ ಈಗಿನ ಪೂಜೆಯನ್ನು ನಡೆಸಿಕೊಂಡು ಹೋಗೋರು ಅವ್ರ ಮಠದಿಂದ ಹತ್ತು ಲಕ್ಷ ಕೊಟ್ಟರು.
ಬಸವಕುಮಾರ್ ಸರ್.
ಅಂದ್ರೆ ಎದಕ್ಕಾಗಿ ಅಂದ್ರೆ ಇದು ಸಮಾಜ ಸಲುವಾಗಿ. ಸಮಾಜಕ್ಕ ಎಲ್ಲ ರೀತಿಯಿಂದ ಸೌಲಭ್ಯದಿಂದ ನಾವು ವಂಚಿತರಾಗಿವಿ, ಸೌಲಭ್ಯ ಸಿಗಬೇಕನ್ನೋದಕ್ಕೆ.
ಹೌದು.
ಈಗಾಗಲೇ ನಮ್ಮ ಸರ್ ಹೇಳಿದಾಗೆ ವೀರಶೈವ ಲಿಂಗಾಯತ ಅಂತ ತಿಳ್ಕೊಂಡು ಹೋದ ಒಂದು ಜಾತಿ ಜನಗಣತಿಯಲ್ಲಿ ಬರೆದು ಮತ್ತೆ ನಾವು ಹಿನ್ನಡೆಯಾಗಿವಿ. ಕೋರ್ಟ್ ರಿಜೆಕ್ಟ್ ಮಾಡಿ ಹಾಕ್ತು. ಆದ್ರೆ ಮೊನ್ನೆ ಧಾರವಾಡದ ಹೈಕೋರ್ಟ್ನಲ್ಲಿ ಒಂದು ವರ್ಷ ಆಯ್ತು, ಅಲ್ಲಿ ವೀರಶೈವ ಲಿಂಗಾಯತ ಅಂತ ತಿಳ್ಕೊಂಡು ಜಾತಿ ಗಣಿತದಲ್ಲಿ ಬರೆದದ್ದಕ್ಕಾಗಿ ಏನಾಯ್ತಂದ್ರೆ ಕೋರ್ಟ ವೀರಶೈವ ಲಿಂಗಾಯತ ಅಂತ ಬರಿಬ್ಯಾಡ್ರಿ, ಲಿಂಗಾಯತತ್ತೆ ಬರ್ರಿ ಅಂತ ತಿಳ್ಕೊಂಡು ಮತ್ತೆ ಕೋರ್ಟಿಂದ ನಮಗೆ ಆದೇಶ ಆಗಿದೆ, ಇದೇ ಬರ್ರಿ ಅಂತ ತಿಳ್ಕೊಂಡು ನಮಗೊಂದು ಪ್ಲಸ್ ಪಾಯಿಂಟ್, ನಮಗೊಂದು ಬೆನ್ನೆಲುಬು ಸಿಕ್ಕಿದೆ. ಅಂದ್ರೆ ಇವತ್ತಾಗಿಲ್ಲ ಅಂದ್ರು ನಾಳೆ ನಾವು ನಮ್ಮ ಕಾರ್ಯ ಯಶಸ್ವಿ ಆಗ್ತಾ ಇದೆ ಅನ್ನುವಂಥದ್ದು ನೂರಕ್ಕೂ ನೂರು ಭರವಸೆ ನಮಗೆ ಬಂದಿದೆ ಅನ್ನುವಂಥ ಸ್ಪಷ್ಟವಾದಂಥ ಕಲ್ಪನೆ. ಇನ್ನ ಎರಡು ಅಥವಾ ಮೂರು ತಿಂಗಳದೊಳಗ ಜಾತಿ ಜನಗಣತಿ ಬರ್ತದ. ಆ ಜಾತಿ ಜನಗಣತಿಯಲ್ಲಿ ನಮ್ಮ ತಲೆಯಾಗ ಕೆಲ್ಸಕ್ಕೆ ಬರ್ಲಾರ್ದು ಇಟ್ಕೊಂಡಿವಿ, ಕೆಲ್ಸಕ್ಕೆ ಬರೋ ಗಾಳಿ ತೂರಿವಿ ನಾವು. ಅದಕ್ಕೆ ನಮ್ಮ ಪರಿಸ್ಥಿತಿ ಇಲ್ಲೇ ಇದೀವಿ, ಎಲ್ಲಿದೀವಿ ಅಲ್ಲೇ ಇದೀವಿ, ನಾವು ಮುಂದಕ್ಕೆ ಹೋಗೇ ಇಲ್ಲ. ಯಾಕ ಕಾರಣ ಹೆಂಗಾಗ್ಯದಂದ್ರ, ನೀವು ರೆಡ್ಡರ್ ಜಾತಿಯರ್ ಇದ್ದೀರಿ, ಐಗೋಳ ಜಾತಿಯರ್ ಇದ್ದೀರಿ, ಬಣಜಿಗರ್ ಇದ್ದೀರಿ, ಪಂಚಮಸಾಲಿಯರ್ ಇದ್ದೀರಿ, ಹೂಗಾರ್ ಇದ್ದೀರಿ, ಗಾಣಿಗರ್ ಇದ್ದೀರಿ, ಸಿಂಪಿಗರ್ ಇದ್ದೀರಿ, ಎಲ್ಲರೂ ಇದ್ದೀರಿ. ಆದ್ರೆ ಆ ಜಾತಿ ಜನಗಣತಿಯಲ್ಲಿ ನೇರವಾಗಿ ನಿಮ್ಮ ಜಾತಿನೇ ತೋರಿಸ್ರಿ, ನಿಮ್ಮ ಸಮಾಜನೇ ತೋರಿಸ್ರಿ ಅಂದ್ರ ಅದು ಬಿಡ್ತೀರಿ. ಜಾತಿ ಕಾಲಮದೊಳಗ ಹಿಂದೂ ರೆಡ್ಡಿಯರು, ಹಿಂದೂ ಗಾಣಿಗೆ, ಹಿಂದೂ ಬಣಜಿಗರು, ಹಿಂದೂ ಪಂಚಮಸಾಲಿ, ಹಿಂದೂ ಹಿಂದೂ ಹೂಗಾರು, ಹಿಂದೂ ಗಾಣಿಗರು, ಇವೆಲ್ಲ ಬರ್ಸ್ಬೇಕು. ಹಿಂದೂ ಜಂಗಮರತ್ ಬರ್ಸ್ತೀವಿ. ಹಿಂದಂತ ಹಚ್ಚೇ ನಾವು ಹಿಂದುಳಿದ್ವಿ, ನಮಗೆ ನಿಜವಾದ ಅರಿವು ಇಲ್ಲ ನಮಗ. ಆ ಅರಿವು ಆಗ್ಬೇಕನ್ನೋದಕ್ಕ ಈ ಸಭೆಯ ಪೂರ್ವಭಾವಿ ಒಂದು ಸಮಾಲೋಚನೆ ನಡೆಸಿದೆ. ಅದಕ್ಕ ನೀವು ರಡ್ಡೇರಂತ ಬರ್ಸ್ರಿ, ಲಿಂಗಾಯತರಂತ ರಡ್ಡೇರಂತ ಬರ್ಸ್ರಿ, ಜಾತಿ ಕಾಲಮದಾಗ ಗಾಣಿಗರತ್ ಬರ್ಸ್ರಿ, ಹೂಗಾರತ್ ಬರ್ಸ್ರಿ, ಜಂಗಮರತ್ ಬರ್ಸ್ರಿ. ಜಾತಿ ಕಾಲಮದೊಳಗ ನಾ ಹೇಳೋದು ಹಿಂದೂ ಅಂತ ಹಚ್ಚಬೇಡ್ರಿ, ನೇರವಾಗಿ ನಿಮ್ಮ ಸಮಾಜ ಯಾವ್ದದ ಅದು ತೋರಿಸ್ರಿ. ಆದ್ರೆ ಧರ್ಮದ ಕಾಲಮ ಬಂದಾಗ ಧರ್ಮದ ಕಾಲಮನಲ್ಲಿ ಲಿಂಗಾಯತತ್ವ ತೋರಿಸ್ಬೇಕೇ ಹೊರತಾಗಿ ವೀರಶೈವ ಲಿಂಗಾಯತತ್ವ ತೋರಿಸಬಾರ್ದು. ಇಲ್ಲಾಂದ್ರೆ ಮತ್ತ ನಮ್ಮದು ಕೋರ್ಟೆ ಹೋದ್ರೆ ಮತ್ತ ಹೊರಗ ರಿಜೆಕ್ಟ್ ಹೊರಗೆ ಬಂದ್ಬಿಡ್ತದ. ನಾವೆಲ್ಲ ಏನ್ ಮಾಡ್ತೀವಿ ಅಂದ್ರೆ ನಮಗೆ ಸಿಗುವಂತ ಎಲ್ಲ ಸೌಲಭ್ಯಗಳನ್ನ ನಮ್ಮ ಅಜ್ಞಾನ ತನಕ ನಾವೆಲ್ಲ ಸಿಗುವಂತ ಏನು ಸೌಲಭ್ಯ ನಾವು ಕಳ್ಕೋಬಾರದು ಅನ್ನುವಂಥ ಮಾತಿನಲ್ಲಿ ನಿಮಗೆಲ್ಲ ತಿಳುವಳಿಕೆ ಹಿನ್ನೆಲೆಯಾಗಿ ಮಾತಾಡಬೇಕಾಯ್ತು ಅನ್ನುವಂಥ ಮಾತನ್ನು ಹೇಳಿ ಹೆಚ್ಚಿಗೆ ಮಾತಾಡೋದು ಬೇಡ. ನಾಳೆ ಐದನೇ ತಾರೀಕು ನಡೆಯುವಂತ ಒಂದು ಸಮಾಲೋಚನೆ ಸಭೆಗೆ ಜಿಲ್ಲಾ ಮಟ್ಟದಲ್ಲಿ ಅಲ್ಲಿ ಏನಾದರೂ ನೀವು ಬರಲಿಲ್ಲ, ಬಹಳ ಜನ ಜಿಲ್ಲಾ ಮಟ್ಟಕ್ಕೆ ಎಷ್ಟು ಸೇರ್ಬೇಕು ಅಷ್ಟು ಸೇರ್ಲಿಲ್ಲ ಅಂದ್ರ ಜಿಲ್ಲಾದ ಮರ್ಯಾದೆ ಹೋಗ್ತದೆ ನಿಮಗೆ, ಇದನ್ನು ಕಲ್ಪನೆ ಇರಲಿ. ಯಾಕಂದ್ರ ಜಿಲ್ಲಾದ ಮರ್ಯಾದೆ ಹೋಯ್ತಂದ್ರೆ ನಮ್ದೆಲ್ಲ ಮರ್ಯಾದೆ ಹೋದಂಗೆ ಅದು ಯಶಸ್ವಿ ಮಾಡಿ ತೋರಿಸ್ಬೇಕು ಅನ್ನುವಂಥ ಮಾತನ್ನ ಹೇಳಿ ಇದಕ್ಕೆಲ್ಲ ಧನಸಹಾಯ. ಆಮೇಲೆ ಇಲ್ಲಿ ಎರಡೇ ಕೆಲಸದ ಇದೆಲ್ಲ ನಮ್ಮ ರುದ್ರಪ್ಪನವ್ರು ಹೊಟ್ಟೆ ಬ್ಯಾನ್ ಹತ್ತಿದೆ. ಯಾಕಂದ್ರ ಅವ್ರು ಜಿಲ್ಲಾ ಅಧ್ಯಕ್ಷರಾಗ್ಯಾರ, ಯಾರಿಗೆ ತಲೆ ಮ್ಯಾಗ ಜವಾಬ್ದಾರಿ ಇರ್ತದ ಅವರಿಗೆ, ಅಂದ್ರೆ ಅವ್ರಿಗೆಲ್ಲ ಅದು ಆಗ್ಬಾರ್ದು, ಅವ್ರಿಗೆ ಹಗುರ ಆಗಲ್ಲ ಅಂತ ತಿಳ್ಕೊಂಡು ಎಲ್ಲ ರೀತಿ ವ್ಯವಸ್ಥೆ ಮಾಡೋದಕ್ಕೆ ನಾವೆಲ್ಲ ಕೈಗೂಡಿಸ್ಬೇಕಾಗಿದೆ. ತನು ಮನ ಧನದಿಂದ ನಾವು ಕೈಗೂಡಿಸಬೇಕಾಗಿದೆ. ಆ ಕಾರ್ಯಕ್ರಮ ಯಶಸ್ವಿ ಆಗ್ತಾ ಇದೆ. ಐದನೇ ತಾರೀಕಿನ ನಡೆಯುವಂತ ಕಾರ್ಯಕ್ರಮದಲ್ಲಿ ಎಷ್ಟೇ ಜನ ಸೇರಿದ್ರು ಅವರಿಗೆಲ್ಲ ಸು ಸುವ್ಯವಸ್ಥೆ ರೀತಿಯಿಂದ ಅಚ್ಚುಕಟ್ಟದಿಂದ ಅವ್ರಿಗೆ ಪ್ರಸಾದ ವ್ಯವಸ್ಥೆ ಆಗಬೇಕು. ಬಹಳ ಜನ ಸುಮಾರು ದೊಡ್ಡ ದೊಡ್ಡ ಸ್ವಾಮಿಗಳು ಬಿಟ್ಟು ಹಿನ್ನೆಲೆ ಒಂದು ಐವತ್ತು ಜನ ಸ್ವಾಮಿಗಳು ಸೇರ್ತಾರೆ, ಅವರೆಲ್ಲ ಇಳ್ಕೊಳ್ಳೋಕೆ ವ್ಯವಸ್ಥೆ ಆಗಬೇಕು, ಅವರಿಗೆಲ್ಲ ಪ್ರಸಾದ ವ್ಯವಸ್ಥೆ ಆಗಬೇಕು. ಈ ಪತ್ರಿಕೆಯಲ್ಲಿ ತೋರಿಸ್ಯದ ಸಾಣೆಹಳ್ಳಿ ಸ್ವಾಮೀಜಿಯವರು ಅಲ್ಲಿ ಯಾರಿಗೆ ಅವಕಾಶ ಕೊಟ್ಟಿಲ್ಲ, ಅವರೇ ನೇರವಾಗಿ ಕಾರ್ಯಕ್ರಮ ನಿರ್ವಹಣೆ ಮಾಡಿದ್ದಾರೆ. ಇಲ್ಲಿನೂ ಏನ್ ಮಾಡ್ತಾರೋ ಗೊತ್ತಿಲ್ಲ, ಅದಕ್ಕೆ ಅವ್ರ ಮೇಲೆ ಇದೆಲ್ಲ ನಡೆಯುವಂಥದ್ದು. ಆಮೇಲೆ ಅವ್ರ ಮಠದಿಂದ ಶಿವಸಂಚಾರಿ ತಂಡ ಅಂತೂ ಬರ್ತದ, ಆ ಸಂಚಾರಿ ತಂಡಕ್ಕೆ ಏನು ಬರ್ತಾ ಇದೆ ಅನ್ನೋದು ಖರ್ಚು ವೆಚ್ಚನು ಕೂಡ ಹೊರಸ್ಯಾರ. ಅದಕ್ಕೆ ಎಲ್ಲ ಸ್ವಾಮಿಗಳು ಬಂದಂತ ಖರ್ಚುನು ಕೊಡಬೇಕಾಗ್ತಾ ಇದೆ.
ಹಲೋ ಹಲೋ ಹೇಳಿರಿ.
ಒಟ್ಟು ಜಿಲ್ಲಾದ ಜವಾಬ್ದಾರಿ ಇದೆ ಅಂದ್ರೆ ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಅನ್ನುವಂಥ ಮಾತನ್ನ ಹೇಳಿ ಹಾರೈಸಿ ನನ್ನ ನುಡಿಗಳಿಗೆ ವಿರಾಮ ಕೊಡುವೆನು.
ಸರ್ ಅದೇ ನಾ ಸರ್ ಸರ್ ನಾನು ಸ್ವಲ್ಪ ಫಂಕ್ಷನ್ನಾಗಿದ್ದೇನೆ, ಹೊಳ್ಳಿ ನಾನು ಹಚ್ತೀನಿ. ಫಂಕ್ಷನ್ ಹಾಂ ಸರಿ.
ಪೂಜ್ಯರು ಬಹಳ ಕಳಕಳಿಯಿಂದ ನಮಗೆ ಹೇಳಿದರು, ಒಬ್ಬ ಡಾಕ್ಟ್ರ್ ಮಗ ಡಾಕ್ಟ್ರ್.